ನೋಡಿ, ತಿಮರೋಡಿ ಆ್ಯಂಡ್ ಗ್ಯಾಂಗ್ಗೆ ಅರೆಸ್ಟ್ ಆಗುವಂಥ ಭಯ ಶುರುವಾದಂಗಿದೆ. ಬಂಧನದ ಭೀತಿಯಿಂದಲೇ ಹೈಕೋರ್ಟ್ ಮೆಟ್ಟಿಲೇರುತ್ತಾ ಈ ಟೀಮ್. ಹಾಗಾದ್ರೆ ತನಿಖೆಗೆ ಸಹಕರಿಸುವುದು ಬಿಟ್ಟು ಈಗ ಹೊಸ ವರಸೆಯನ್ನ ಶುರು ಮಾಡಿರೋದು ದಿಢೀರ್ ಅಂತ ಯಾಕೆ ಅನ್ನೋದು ಪ್ರಶ್ನೆ. ಭಾರಿ ಕುತೂಹಲ ಮೂಡಿಸ್ತಾ ಇದೆ ತಿಮರೋಡಿ ಆ್ಯಂಡ್ ಟೀಮ್ ನಡೆ. ತಿಮರೋಡಿ ಆ್ಯಂಡ್ ಟೀಮ್ ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕಾರಣ ಏನು ಪ್ರಶ್ನೆ ಅಲ್ವಾ ಇದು? ಇಷ್ಟು ದಿನ ಸುಮ್ಮನೆ ಇದ್ದವರು ಈಗ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ ಅಂದರೆ ರೀಸನ್ಸ್ ಏನಿರಬಹುದು, ಏನು ಲೆಕ್ಕಾಚಾರ ಇರಬಹುದು ಅನ್ನೋದು ಪ್ರಶ್ನೆ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಅವರು ಒಂದಷ್ಟು ಪಾಯಿಂಟ್ಸ್ ಹೇಳಿದ್ದಾರೆ, ಈ ಕಾರಣಕ್ಕೋಸ್ಕರ ನಾವು ಅರ್ಜಿ ಸಲ್ಲಿಕೆ ಮಾಡ್ತಾ ಇದ್ದೀವಿ ಅಂತ. ಏನು ಪಾಯಿಂಟ್ಸು? ನಮಗೆ ಅಂದರೆ ಅವ್ರುಗಳಿಗೆ ವಾಟ್ಸಪ್ನಲ್ಲಿ ನೋಟಿಸ್ ಕಳಿಸ್ತಾ ಇದ್ದಾರಂತೆ, ವಿಚಾರಣೆಗೆ ಹಾಜರಾಗಿ ಅಂತ. ಇವ್ರು ಮನೆ ಹತ್ರ ಹೋಗಿ ಅಂಟಿಸಿದಾಯ್ತು, ಮನೆಗೆ ಹೋಗಿದ್ದಾಯ್ತು, ಇವ್ರು ಇಲ್ಲ ಅಂದರೆ ಇನ್ನೇನು ಮಾಡೋದು, ವಾಟ್ಸಪ್ಪಲ್ಲಿ ನೋಟಿಸ್ ಕಳಿಸಿದ್ದಾರೆ. ಸೊ ವಾಟ್ಸಪ್ನಲ್ಲಿ ನೋಟಿಸ್ ಕಳಿಸಿದ್ದಾರೆ, ಇದು ಸರಿನಾ ಅನ್ನೋದು ಇವ್ರ ಪ್ರಶ್ನೆ. ಕೈಗೆ ನೋಟಿಸ್ ಕೊಡಬೇಕಾಗಿತ್ತು, ಇದು ಮೂಲಭೂತ ಹಕ್ಕಿನ ಉಲ್ಲಂಘನೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈ ನೋಟಿಸ್ನಿಂದ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ತಡೆ ಕೊಡಿ ಅಂತ ನಮಗೆ ನೋಟಿಸ್ ಕೊಟ್ಟು 100 ಗಂಟೆ ವಿಚಾರಣೆ ಮಾಡಿದ್ದಾರೆ. ಈ ಬಾರಿ ನೋಟಿಸ್ ಕೊಟ್ಟು 100 ಗಂಟೆಗೂ ಹೆಚ್ಚು ವಿಚಾರಣೆಯನ್ನ ಮಾಡಿದ್ದಾರೆ. ದಿನಕ್ಕೆ 15ರಿಂದ 16 ಗಂಟೆ SIT ಆಫೀಸ್ನಲ್ಲೇ ನಮ್ಮನ್ನು ಕೂರಿಸ್ತಾರೆ ಅಂತ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ನಮ್ಮ ವಿರುದ್ಧ ಯಾವುದೇ ಆರೋಪ ಇಲ್ಲ, ದೂರಿನಲ್ಲೂ ನಮ್ಮ ಹೆಸರಿಲ್ಲ, ರಾಜಕೀಯ ಕುಮ್ಮಕ್ಕಿನಿಂದ ನಮಗೆ ಪದೇ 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 ನೋಟಿಸ್ ಕೊಡ್ತಾನೇ ಇದ್ದಾರೆ. ಚಿನ್ನಯ್ಯ ದೂರನ್ನು ಆಧರಿಸಿ FIR 39/2025 ಇದನ್ನು ರದ್ದು ಮಾಡಿ, BNS ಸೆಕ್ಷನಲ್ಲಿ ಸೇರಿಸಿರುವಂಥ ಕೊಲೆ ಯತ್ನ, ಸಾಕ್ಷ್ಯನಾಶ ಇತ್ಯಾದಿಯನ್ನು ಕೈಬಿಡಿ, ಅಕ್ಟೋಬರ್ 24ರ SIT ನೋಟಿಸ್ಗೆ ತಕ್ಷಣ ತಡೆ ನೀಡಿ ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡ್ಕೊಳ್ತಾ ಇರೋದು. ಅವ್ರ ಸಮಸ್ಯೆ ಏನು ಅಂತಂದರೆ, ವಾಟ್ಸಪ್ಪಲ್ಲೆಲ್ಲ ನಮಗೆ ನೋಟಿಸ್ ಕಳಿಸ್ತಾ ಇದ್ದಾರೆ, ನಾವೇನಾದ್ರು ತನಿಖೆಗೆ ಹಾಜರಾದ್ವಿ ಅಂತ ಹೇಳಿದ್ರೆ 15 ಗಂಟೆ 16 ಗಂಟೆಗಳ ಕಾಲ ನಮ್ಮನ್ನು ಕೂರಿಸಲ್ಲೇ ಕೂರಿಸ್ತಾರೆ. ಇಲ್ಲಿವರೆಗೂ 100 ಗಂಟೆಗಳ ಕಾಲ ನಾವು ವಿಚಾರಣೆಯನ್ನು ಎದುರಿಸಿದ್ದೀವಿ, ಇನ್ನು ನಮ್ಮ ಕೈಯಲ್ಲಿ ಆಗಲ್ಲ, ನಮಗೆ ಒತ್ತಡ ಇದೆ, ನಮ್ಮನ್ನು ಬೇಕಂತ ಟಾರ್ಗೆಟ್ ಮಾಡಿದ್ದಾರೆ, ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಈ ಪ್ರಕರಣದಲ್ಲಿ ನಮ್ಮನ್ನು ತಗ್ಲಾಕ್ತಾರೆ ಅಂತ ಅನ್ನಿಸ್ತಾ ಇದೆ. ಆ ಕಾರಣಕ್ಕಾಗಿ ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡೋಣ ಅಂತ ಇವ್ರು ಹೇಳ್ತಿರೋದು. ಇದು ಇವ್ರ ವಾದ. ಎಲ್ಲರೂ ಕೇಳ್ತಾರಲ್ಲ, ನಿಮ್ಗೇನಾದ್ರು ಹುಚ್ಚ ಏನಾದರೂ, ಇಲ್ಲಿವರೆಗೂ ತನಿಖೆ ಮಾಡಿ ತನಿಖೆ ಮಾಡಿ ಅಂತ ಹೇಳಿ ಈಗ ನೀವೇ ಅರ್ಜಿ ಸಲ್ಲಿಕೆ ಮಾಡ್ಕೊಂಡು ಕೂತಿದ್ರೆ ಏನು ಅಂತ ಹೇಳ್ತಾರಲ್ವ, ಅದಕ್ಕೆ ಅವ್ರು ಈ ಥರ ಹೇಳ್ತಾ ಇದ್ದಾರೆ. ಸೊ ನಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ, ಕುಮ್ಮಕ್ಕು ನಮ್ಮನ್ನ ಅತೀ ಒತ್ತಡದಲ್ಲಿ ನಡ್ಸ್ಕೊಳ್ತಾ ಇದ್ದಾರೆ, ಕೈಗೂ ನೋಟಿಸ್ ಕೊಡದೆ ವಾಟ್ಸಪ್ಪಲ್ಲೇ ಕಳಿಸ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಕಿರಿಕಿರಿ ಅಂತ ಅನ್ಸಕ್ಕೆ ಶುರುವಾಗಿದೆ. ಸೊ ಹಾಗಾಗಿ ಇದ್ರ ಕತೆನೇ ಬೇಡ, ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ದೀವಲ್ಲ, ಈ ಕೇಸ್ನ ಕ್ಲೋಸ್ ಮಾಡಿ, ಈ ಅರ್ಜಿಯನ್ನು ಅಂದರೆ ಈ ತನಿಖೆ ಅರ್ಜಿಯನ್ನು ಕ್ಲೋಸ್ ಮಾಡಿ ಅನ್ನೋದನ್ನು ಹೇಳ್ಕೊಳ್ತಾ ಇರೋದು. ಅಷ್ಟು ಸುಲಭನ ಇದು ಪ್ರಶ್ನೆ ಇದೆ. ಸೊ ಕಾನೂನಾತ್ಮಕವಾಗಿ ನಾವು ನೋಡಬೇಕಾಗತ್ತಲ್ಲ, ಕೋರ್ಟ್ ಏನು ಹೇಳುತ್ತೆ, ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಇದೆಯಾ, ಇಲ್ಲಿವರೆಗೂ ತನಿಖೆ ನಡೆದ ನಂತರ ತನಿಖೆಯ ಹಾದಿಯಲ್ಲಿ ಇರಬೇಕಾದ್ರೆ ಇಮಿಡಿಯೇಟ್ ಆಗಿ ಒಂದು ಕೇಸನ್ನು ನಿಲ್ಲಿಸಿ ಅಂತ ಹೇಳೋದು ಅಥವಾ ತನಿಖೆಯನ್ನು ನಿಲ್ಲಿಸಿ ಅಂತ ಹೇಳೋದು ಅಥವಾ ಇವ್ರನ್ನ ವಿಚಾರಣೆಗೆ ಒಳಪಡಿಸಬೇಡಿ ಅಂತ ಹೇಳುವಂಥದ್ದು ಅದು ಹೆಂಗೆ, ಯಾವ ಆಪ್ಷನ್ಸು ಏನು ಎತ್ತ ಅನ್ನೋದು ಕುತೂಹಲ ಇದೆ. ಸದ್ಯ ಈ ವಿಚಾರ ಇದೀಗ ವ್ಯಾಪಕವಾಗಿ ಚರ್ಚೆಗೆ ಕಾರಣವಾಗ್ತಾ ಇರುವಂಥದ್ದು. ಈ ರೀತಿಯಾದಂಥ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕಾರಣ ಏನು ಅಂತ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಮೊದಲ ದಿನದಿಂದಲೂ ಒಂದಷ್ಟು ಗೊಂದಲ ಅಂತ ಇದ್ದಿದ್ದಂತೂ ಸತ್ಯ. ಈ ಗ್ಯಾಂಗ್ ಅಂತ ಏನು ಕರೆಸ್ಕೊಳ್ತಾ ಇತ್ತು ಬುರುಡೆ ಗ್ಯಾಂಗು, ಇವ್ರು ಯಾವಾಗ ಏನು ಹೇಳಿದ್ದಾರೆ, ಯಾವಾಗ ಯೂಟರ್ನ್ ಹೊಡೆದಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಇಲ್ಲಿವರೆಗೂ ಒಂದಷ್ಟು ಒತ್ತಡದಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಈಗ ಹೊಸದಾಗಿ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿರೋದು ಯಾವ ಥರ ಚರ್ಚೆಗಳಾಗ್ತಿದೆ, ಇವ್ರ ಪ್ಲಾನ್ ಏನು, ಇವ್ರ ಸಮಸ್ಯೆ ಏನು?
ನೀತಿ ಹೌದು, ಈ ಒಂದು ಧರ್ಮಸ್ಥಳದ ಬುರುಡೆ ಪ್ರಕರಣ ಷಡ್ಯಂತ್ರ ಏನು ಅನ್ನುವಂಥ ರೀತಿಯಲ್ಲಿ ಒಂದು ತಿರುವನ್ನ ಪಡೆದುಕೊಂಡಿತ್ತು. ಆ ಬಳಿಕ ಇದೀಗ ಈ ಪ್ರಕರಣ ಒಂದು ಕ್ಲೈಮ್ಯಾಕ್ಸ್ಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಚಿನ್ನಯ್ಯನ ಅರೆಸ್ಟ್ ಬಳಿಕ ನಾನಾ ರೀತಿಯ ವಿಚಾರಣೆಗಳನ್ನ ಮಾಡಿ ಅನೇಕ ಜನರ ಹೇಳಿಕೆಗಳನ್ನ ಪಡೆದು SIT ಒಂದು ಚಾರ್ಜ್ ಶೀಟ್ ಮತ್ತು ಅದಕ್ಕೂ ಮುನ್ನ ಒಂದು ವರದಿಯನ್ನ ಸರ್ಕಾರಕ್ಕೆ ಇನ್ನೇನು ಸಲ್ಲಿಕೆ ಮಾಡಬೇಕು, ಇದರ ಭಾಗವಾಗಿ ಏನು ಇಲ್ಲಿ ಸೂತ್ರಧಾರಿಗಳು ಅಂತ ಆರೋಪ ಹೊತ್ತಂತ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡರನ್ನ ಒಂದು ವಿಚಾರಣೆ ಕರೆದಿತ್ತು, ಒಂದು ನೋಟಿಸ್ ಅನ್ನ ನೀಡಲಾಗಿತ್ತು. ಸೊ ಆ ನೋಟಿಸಿಗೆ ಪ್ರತಿಕ್ರಿಯೆ ಕೊಟ್ಟಂತ ಈ ಟೀಮ್ ಏನಿತ್ತು, ಸೊ ನಮ್ಗೊಂಚೂರು ಕಾಲಾವಕಾಶ ಬೇಕು, ಸುಮಾರು ಒಂದು ವಾರದ ಕಾಲಾವಕಾಶ ಬೇಕು ಅಂತ ಕೇಳಿದ್ರು. ಒಂದಿಷ್ಟು ಜನರಿಗೆ 4 ದಿನ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ 7 ದಿನದ ಒಂದು ಕಾಲಾವಕಾಶವನ್ನ ಕೊಟ್ಟಿದ್ರು. ಈ ನಡುವೆ ಈಗ ಈ ಟೀಮ್ ಏನಿದೆ ಒಂದು ಹೊಸ ಆಟ ಶುರು ಮಾಡಿದೆ. ಅಂದ್ರೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಇಡೀ ಪ್ರಕರಣ ಅಂದ್ರೆ ಆ ಪ್ರಕರಣದ ಒಂದು FIR ಏನಿದೆಯೋ ಆ FIR ನ ರದ್ದು ಮಾಡಬೇಕು, ಅಡಿಷನಲ್ ಆಗಿ ಆಡ್ ಮಾಡಿದಂತ ಸೆಕ್ಷನ್ಗಳನ್ನ ರದ್ದು ಮಾಡಬೇಕು ಮತ್ತು ಈಗಾಗಲೇ SIT ಕೊಟ್ಟಿರುವಂತಹ ನೋಟಿಸ್ ಅಕ್ಟೋಬರ್ 24ನೇ ತಾರೀಕಿಗೆ ಏನು ನೋಟಿಸ್ ಕೊಟ್ಟಿದ್ದಾರೋ ಆ ನೋಟಿಸ್ಗೂ ಕೂಡ ತಡೆಯನ್ನ ನೀಡಬೇಕು ಅಂತ ಕೋರಿ ಇವರು ಆ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಟ್ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿರೋದು. ಎಲ್ಲೋ ಒಂದು ಕಡೆ ಇಡೀ ಟೀಮ್ಗೆ ಯಾರೆಲ್ಲ ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಆರೋಪವನ್ನು ಹೊತ್ತಿದಾರೋ ಇವರಿಗೆ ಬಂಧನದ ಭೀತಿ ಎದುರಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಜಿತೇಂದ್ರ ಕುಮಾರ್ ದಯಾಮ ಅವರು ಕೂಡ ಮೊನ್ನೆ ದಿವಸ ನೋಟಿಸ್ ನೀಡುವಂತ ಸಂದರ್ಭದಲ್ಲಿ ಬಹಳ ಕಡಾಖಂಡಿತವಾಗಿ ಹೇಳಿದ್ರು, ನೀವು ವಿಚಾರಣೆಗೆ ಹಾಜರಾಗಲೇಬೇಕು, ಇನ್ ಕೇಸ್ ನೀವು ತಪ್ಪಿಸಿದ್ರೆ BNS ವಿಶೇಷ ಅಧಿಕಾರದ ಅಡಿಯಲ್ಲಿ ನಿಮ್ಮ ಬಂಧನ ಸಾಧ್ಯತೆಗಳು ಕೂಡ ಇದೆ, ಸತ್ಯ ಸಂಗತಿ ಮತ್ತು ಸಂದರ್ಭಗಳನ್ನ ನೀವು ಹೇಳಬೇಕು, ಈ ಪ್ರಕರಣದ ತನಿಖೆಗೆ ನೀವು ಸಹಕಾರವನ್ನ ನೀಡಬೇಕು, ಯಾರೆಲ್ಲ ಸಾಕ್ಷಿಗಳು ಇದಾರೋ ಅಥವಾ ಸಾಕ್ಷ್ಯ ಅಂತ ಏನಿದೆಯೋ ಅದನ್ನ ರಕ್ಷಣೆ ಮಾಡುವ ರೀತಿಯಲ್ಲೂ ಕೂಡ ಬೆಂಬಲ ಕೊಡಬೇಕು, ಸಾಕ್ಷಿ ನಾಶ ಮಾಡೋದು, ತಿರುಚುವಂತ ಪ್ರಯತ್ನಗಳನ್ನ ಮಾಡುವಂಥದ್ದು ಇದು ಯಾವುದನ್ನ ಕೂಡ ಮಾಡಬಾರ್ದು ಅನ್ನುವಂಥ ಒಂದು ಕಠಿಣ ಷರತ್ತುಗಳನ್ನ ಒಳಗೊಂಡಂತ ಒಂದು ನೋಟಿಸ್ ಅನ್ನ ನೀಡಿದ್ರು. ಸೊ ಈ ನೋಟಿಸ್ ಇಡೀ ಟೀಮ್ನ ವಲಯದಲ್ಲಿ ಒಂದು ಸಂಚಲನವನ್ನ, ಭಯವನ್ನ ನಿರ್ಮಾಣ ಮಾಡಿರೋದು ಈಗ ಈ ರಿಟ್ ಅರ್ಜಿಯ ಮೂಲಕ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಇದೇ ಟೀಮ್ನ ಮುಖ್ಯಸ್ಥರು ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಪ್ರಮುಖವಾಗಿ SIT ವಿಚಾರಣೆಗೆ ಬಂದ ಸಂದರ್ಭ, ಬೇರೆ ಬೇರೆ ದೂರುಗಳನ್ನ ನೀಡಿದ ಸಂದರ್ಭ, ನಾವು ಪ್ರಶ್ನೆ ಕೇಳಿದ ಸಂದರ್ಭ, ನಾವು ಯಾವುದಕ್ಕೂ ರೆಡಿ ಇದ್ದೀವಿ, ಯಾವುದೇ ತನಿಖೆಗೂ ಕೂಡ ರೆಡಿ ಇದ್ದೀವಿ, SIT ಅವರ ತನಿಖೆ ಬಹಳ ಪಾರದರ್ಶಕವಾಗಿ ನಡೀತಾ ಇದೆ, ಬಹಳ ಚೆನ್ನಾಗಿ ನಡೀತಾ ಇದೆ ಅಂತ ಭಾಷಣವನ್ನ ಬಿಗಿದಂತಹ ಇವರೇ ಈಗ ಹೈಕೋರ್ಟ್ಗೆ ಇಡೀ ಪ್ರಕರಣವನ್ನ ರದ್ದು ಮಾಡಿ ಅಂತ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. FIR ಅನ್ನೇ ರದ್ದು ಮಾಡಿ, ಅಂದ್ರೆ ಇಡೀ ಪ್ರಕರಣದ ಒಂದು ಪಂಚಾಂಗ ಅನ್ನೋದೇ FIR. ಮುಂದುವರಿದು ಚಿನ್ನಯ್ಯ ಯಾವಾಗ ತಪ್ಪೊಪ್ಪಿಗೆ ಹೇಳಿಕೆಯನ್ನ ನೀಡ್ತಾನೋ ಆ ಸಂದರ್ಭ ಆತನ ವಿರುದ್ಧ ಸುಮಾರು 10 ಸೆಕ್ಷನ್ಗಳನ್ನ ಎಕ್ಸ್ಟ್ರಾ ಆಡ್ ಮಾಡಿರ್ತಾರೆ. ಸೊ ಇದನ್ನ ರದ್ದು ಮಾಡಬೇಕು ಅಂತ ಇವರು ಕೋರಿರುವ ಹಿಂದಿನ ಇವರ ಉದ್ದೇಶ ಏನು ಅನ್ನೋದು, ಅಂದ್ರೆ ಏನು ಈ ಹಿಂದೆ ಎಲ್ಲ ಆರೋಪ ಮಾಡ್ಲಾಗ್ತಾ ಇತ್ತು, ಇವರ ಶಾಮೀಲಾತಿ ಇದೆ, ಇವರ ಷಡ್ಯಂತ್ರ ಇದೆ, ಇವರೇ ಇದರ ಸೂತ್ರಧಾರಿಗಳು, ಸೊ ಅದಕ್ಕೆ ಪೂರಕವಾಗಿ ಇನ್ನು ಮುಂದೆ ತನಿಖೆ ನಡೆಯುತ್ತೆ, ಇವರನ್ನ ವಶಕ್ಕೆ ಪಡಿತಾರೆ ಅನ್ನುವಂಥ ಭೀತಿಯಿಂದ ಏನಾದರೂ ಈ ತರ ಮಾಡಿದ್ರಾ ಅನ್ನುವಂಥ ಅನುಮಾನ ಸದ್ಯ ಮೂಡಿದೆ. ಇಂಥ ಗಂಭೀರ ಪ್ರಕರಣ ಇವರೇ ಹೇಳಿದ್ದು ಆ ಪ್ರಕರಣವನ್ನ ದಾಖಲಿಸಬೇಕು ಅಂದ್ರೆ, ಯಾಕಂದ್ರೆ ಮೊದಲ ಹಂತದಲ್ಲಿ ಚಿನ್ನಯ್ಯ ಬಂದು ಯಾವಾಗ ಕೋರ್ಟ್ ಮುಂದೆ ಶರಣಾಗ್ತಾನೋ ಅಥವಾ ಆತನ ಪರವಾದ ವಕೀಲರು ಯಾವಾಗ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕುಮಾರ್ ಅವರನ್ನ ಭೇಟಿ ಮಾಡ್ತಾರೋ ಆಗ ಇವರ ಆರೋಪಗಳು ಇತ್ತು. ಪೊಲೀಸ್ ಇಲಾಖೆ ಇದನ್ನ ಗಂಭೀರವಾಗಿ ಸ್ವೀಕರಿಸ್ತಾ ಇಲ್ಲ, ಸರ್ಕಾರ ಗಂಭೀರವಾಗಿ ಸ್ವೀಕರಿಸ್ತಾ ಇಲ್ಲ, ಒಂದು FIR ದಾಖಲಾಗ್ತಾ ಇಲ್ಲ, ತನಿಖೆ ಆರಂಭವಾಗಿಲ್ಲ, ಮಹಜರು ಮಾಡಿಲ್ಲ. ಇದೆಲ್ಲವನ್ನ ದಾಟಿ ಇವರೆಲ್ಲ ಆಗ್ರಹ, ಒತ್ತಡ, ಮನವಿ ಮತ್ತು ಇವರ ಅನುಮಾನ ಎಲ್ಲದಕ್ಕೂ ಕೂಡ ಸರ್ಕಾರ ಉತ್ತರ ಕೊಟ್ಟಿದೆ. 17 ಜಾಗಗಳಲ್ಲಿ ಉತ್ಖನನ ಮಾಡಲಾಗಿದೆ, ಇವರು ಹೇಳಿದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಇವರು ಹೇಳಿದ ರೀತಿಯಲ್ಲಿ ಪ್ರಣವ್ ಮೋಹಂತಿ ಅವರನ್ನೇ ಇದರ ಮುಖ್ಯಸ್ಥರನ್ನಾಗಿ ಕೂಡ ಮಾಡಲಾಗಿತ್ತು. ಇದೆಲ್ಲ ಆಗಿ ಚಿನ್ನಯ್ಯ ಆರೋಪಿ ಅಂತಾಗಿ ಇನ್ನೇನ್ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು ಅನ್ನುವಂಥ ಹೊತ್ತಿನಲ್ಲಿ ಈಗ ಹೊಸ ವರಸೆಯನ್ನ ಶುರು ಮಾಡ್ಕೊಂಡಿದ್ದಾರೆ, ಪ್ರಕರಣವನ್ನೇ ರದ್ದು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ. ಸೊ ಕೋರ್ಟ್ ಇದಕ್ಕೆ ಯಾವ ತರ ಉತ್ತರವನ್ನು ಕೊಡುತ್ತೆ ಅನ್ನೋದು ಕೂಡ ಈಗ ಸದ್ಯ ಮೂಡಿರುವಂಥ ಕುತೂಹಲ. ನಾನಾ ವಿಚಾರಗಳನ್ನ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಮ್ಗೆ ವಾಟ್ಸಪ್ ಮೂಲಕ ನೋಟಿಸ್ ನೀಡಿದ್ದಾರೆ, ಫಿಸಿಕಲ್ ಆಗಿ ನಮಗೆ ನೋಟಿಸನ್ನು ಸರ್ವ್ ಮಾಡಿಲ್ಲ. ಇನ್ನೊಂದು ಕಡೆಯಿಂದ ಇದರಿಂದ ಹಿಂದೆ ರಾಜಕೀಯ ಕುಮ್ಮಕ್ಕು ಇದೆ, ಇನ್ ಕೇಸ್ ನಾವು ವಿಚಾರಣೆಗೆ ಹಾಜರಾದ್ರೆ ನಮ್ಮ ಬಂಧನವಾಗೋದು ಫಿಕ್ಸ್ ಅನ್ನುವ ರೀತಿಯಲ್ಲೂ ಕೂಡ ಆ ಇಡೀ ರಿಟ್ ಅರ್ಜಿಯಲ್ಲಿ ಅವರು ಅನೇಕ ವಿಚಾರಗಳನ್ನ ಉಲ್ಲೇಖ ಮಾಡಿರೋದು. ಈ ನಡುವೆ ಅಂದ್ರೆ ನಾಳೆ ಇವರಿಗೆ ಡೆಡ್ ಲೈನ್ ಅನ್ನ ನೀಡಲಾಗಿದೆ. ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್, ವಿಠಲ್ ಗೌಡಗೆ ನಾಳೆ SIT ವಿಚಾರಣೆಗೆ ಹಾಜರಾಗಬೇಕು ಅಂದ್ರೆ 4 ದಿನದ ಕಾಲಾವಕಾಶವನ್ನು ನೀಡಲಾಗಿತ್ತು. ಸೊ ನಾಳೆ ಅವರು ಹಾಜರಾಗ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ಸೊ ಕೋರ್ಟ್ನಲ್ಲಿ ಅದಕ್ಕೂ ಮುಂಚೆ ಏನಾದರೂ ಬೆಳವಣಿಗೆ ಆಗುತ್ತಾ, ಕೋರ್ಟ್ನಿಂದ ಯಾವ ತರದ ಒಂದು ತೀರ್ಮಾನ ಹೊರಬರುತ್ತೆ, ಇದೆಲ್ಲವೂ ಕೂಡ ಈಗ ಸದ್ಯ ಕುತೂಹಲಕ್ಕೆ ಕಾರಣವಾಗಿದೆ. ನೀತಿ
ಆದಿತ್ಯ, ಇನ್ನೊಂದು, ತಾವೇ ತೋಡಿದ ಗುಂಡಿಗೆ ತಾವು ಬೀಳುವಂಥ ಪರಿಸ್ಥಿತಿಯಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಇದೊಂದು ಕೊನೆಯ ಪ್ರಯತ್ನ ಅಂತ ಕೈ ಹಾಕ್ದಂಗೆ ಕಾಣಿಸ್ತಾ ಇದೆ ಈ ಗ್ಯಾಂಗ್. ಬಟ್ ಇದೀಗ ಆಪ್ಷನ್ಸ್ ಕೂಡ ಇರುತ್ತೆ. ಯಾಕಂದರೆ SIT ರಚನೆ ಆಗೋದು ಅಥವಾ ಸಾಕಷ್ಟು ಖರ್ಚು ಮಾಡಿ ತನಿಖೆಯನ್ನು ಮಾಡುವಂಥದ್ದು, ಬೆಳ್ತಂಗಡಿಗೆನೇ SIT shift ಆಗುವಂಥದ್ದು ಅದು ಸುಮ್ಮನೆ ವಿಚಾರ ಅಲ್ಲ. ಇಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ಇವರುಗಳ ಟೈಮು, ದುಡ್ಡು ಎಲ್ಲನೂ ವೇಸ್ಟ್ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರಾಷ್ಟ್ರವ್ಯಾಪಿ ಸುದ್ದಿಯಾದಂಥ ಒಂದು ವಿಚಾರ ಇದು ರಾಜ್ಯದ್ದು. ಸೊ ಹೀಗಿರಬೇಕಾದ್ರೆ ಅರ್ಜಿ ಕ್ಲೋಸ್ ಮಾಡಿ ಅಂದಿದ ತಕ್ಷಣ ಕ್ಲೋಸ್ ಆಗಿಬಿಟ್ರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಅನ್ನೋದು ಅಷ್ಟು ಸುಲಭವಾಗಿ ಸಿಕ್ಕಂಗೆ ಕಾಣಲ್ಲ. ಏನೇನು ಆಪ್ಷನ್ಸ್ ಇದೆ ಬೇರೆ, ಇನ್ನೇನು ಪ್ರಯತ್ನಗಳು ಆಗಬಹುದು? ಕಾನೂನು ಹೋರಾಟ ಅಂತ ಬಂದಾಗ ಎರಡೂ ಕಡೆಯಿಂದಲೂ ಸಹಜವಾಗಿದ್ದೇ ಇರುತ್ತೆ. ಸೊ ಏನಾಗಬಹುದು ಅಂತ ಏನು ನಿರೀಕ್ಷಿಸಬಹುದು ಆದಿತ್ಯ?
ಆ ನೀತಿ ನಿಜವಾಗ್ಲೂ ಕೂಡ ಈ ಮನಸ್ಥಿತಿಯನ್ನ ನೋಡಿದ ಸಂದರ್ಭದಲ್ಲಿ ಒಂಥರ ಬೇರೆ ಅನ್ಸುತ್ತೆ ನೀತಿ. ಯಾಕಂದ್ರೆ ಈಗ ಆರೋಪಗಳು ಏನೇ ಇರಲಿ, ಇವರದ್ದು ನಾಳೆ ಅರೆಸ್ಟೇ ಆಗಲಿ, ಇನ್ ಕೇಸ್ SIT ಅಧಿಕಾರಿಗಳ ಮೇಲೆ ಒತ್ತಡ ಇದೆ, ಮತ್ತೊಂದಿದೆ, ಮಗದೊಂದಿದೆ ಅಂತ ಇವರು ಆರೋಪನೇ ಮಾಡಲಿ, ಅದು ಕೋರ್ಟ್ನಲ್ಲಿ ಏನು ಸತ್ಯಾಸತ್ಯತೆ ಅನ್ನೋದು ಪ್ರೂವ್ ಆಗುತ್ತೆ. ಮಿನಿಮಮ್ ಒಂದು ಚಾರ್ಜ್ ಶೀಟ್ ಆದರೂ ಬಂದಂಥ ಸಂದರ್ಭದಲ್ಲಿ ಇದರ ಹಿಂದೆ ಇರುವಂಥ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗುತ್ತೆ. ಮತ್ತು ಡೇ ಒನ್ನಿಂದ ಇವರಿಗೆ ಈಗ SIT ಮೇಲೆ ಯಾವುದೇ ರೀತಿ ಬೆರಳು ತೋರಿಸಿ ಇವ್ರ ತನಿಖೆ ಹಾದಿ ತಪ್ಪಿದೆ ಅನ್ನುವಂಥ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಸ್ಪಷ್ಟವಾದ ವಿಚಾರಗಳು ಇವರ ಹತ್ರ ಇಲ್ಲ ಅನ್ನೋದನ್ನು ನಾವು ಗಮನಿಸ್ಬೋದು. ಯಾಕಂದ್ರೆ ಇದೇ ಗಿರೀಶ್ ಮಟ್ಟಣ್ಣವರ್ ನಮ್ಮದೇ ವಾಹಿನಿಯಲ್ಲೂ ಕೂಡ ಹೇಳಿದ್ದಾರೆ, SIT ತನಿಖೆ ಬಹಳ ಚೆನ್ನಾಗಿ ನಡೀತಾ ಇದೆ, ಬಹಳ ಚೆನ್ನಾಗಿ ಇವರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಬಹಳ ಪಾರದರ್ಶಕವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ, ನಮ್ದು ಕಂಪ್ಲೀಟ್ ಕೋಪರೇಷನ್ ಇದೆ, ಯಾವುದೇ ಹೊತ್ತಲ್ಲಿ ಬೇಕಾದ್ರೂ ನಮ್ಮನ್ನ ವಿಚಾರಣೆ ಕರೀಲಿ, ನಾವು ಬರ್ತೀವಿ ಅನ್ನುವಂಥ ರೀತಿಯಲ್ಲೆಲ್ಲ ಉದುದ್ದ ಭಾಷಣವನ್ನೆಲ್ಲ ಬಿಗ್ದಿದ್ರು. ಅಂತ ಗಿರೀಶ್ ಮಟ್ಟಣ್ಣವರ್ ಈಗ ಈ ಪ್ರಕರಣದ FIR ಅನ್ನೇ ರದ್ದು ಮಾಡಿ ಅನ್ನೋದು ಇದು ಯಾವ ಮನಸ್ಥಿತಿ ಅಂದ್ರೆ ಪ್ರಕರಣದ ಗಂಭೀರತೆ ಅನ್ನೋದನ್ನ ಇವರು ಮರೆತು ಬಿಟ್ರ? SITಯನ್ನ ಫಾರ್ಮ್ ಮಾಡಬೇಕು ಅಂತ ಆದಂಥ ಕಸರತ್ತುಗಳು ಅದು ಎಲ್ಲೆಲ್ಲೆಲ್ಲಗೋ ಹೋಗಿ ಸರ್ಕಾರಕ್ಕೆ ಮುಜುಗರ ಆಗಿ ಬೇರೆ ರಾಜ್ಯಗಳಿಂದ ಒತ್ತಡ ಕ್ರಿಯೇಟ್ ಆಗೋದು, ಬೇರೆ ರಾಜ್ಯಗಳ ಮುಂದೆ ಸರ್ಕಾರಕ್ಕೆ ಮುಜುಗರವಾಗುವಂಥ ರೀತಿಯಲ್ಲಿ ಕರ್ನಾಟಕ ಸರ್ಕಾರದಿಂದ ಇದನ್ನ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಕೇರಳ ರಾಜ್ಯದವ್ರು ಬರಲಿ, ಕೇರಳ ಸರ್ಕಾರ ಇದನ್ನ ಹ್ಯಾಂಡಲ್ ಮಾಡಲಿ ಅನ್ನೋ ಹಂತಕ್ಕೂ ಕೂಡ ಇದು ತಲುಪಿತ್ತು. ಒಂದು ಬಾಹ್ಯ ಒತ್ತಡವನ್ನ ಕ್ರಿಯೇಟ್ ಮಾಡಲಾಗಿತ್ತು. ಇದೆಲ್ಲ ಆದ ಬಳಿಕ SIT form ಆಗಿತ್ತು. ಕೇವಲ SIT form ಆಗೋದು ಮಾತ್ರ ಅಲ್ಲ, ಮಂಗಳೂರಿನಲ್ಲಿ ಕಚೇರಿ ಇದ್ರೂ ಕೂಡ ಬೆಳ್ತಂಗಡಿಯಲ್ಲೇ ಪ್ರತ್ಯೇಕ ಕಚೇರಿಯನ್ನ ಮಾಡಿಕೊಡ್ಲಾಗುತ್ತೆ, ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡಿಕೊಡ್ಲಾಗುತ್ತೆ. ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, FSL, SOCO ಇವರೆಲ್ಲರೂ ಕೂಡ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು, ಪ್ರಮುಖವಾಗಿ ಪುತ್ತೂರು SC Stella Varghese, Puttur taluk ಕಚೇರಿಯ ಸಿಬ್ಬಂದಿಗಳು, ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಸಿಬ್ಬಂದಿಗಳು ತಮ್ಮ ಎಲ್ಲ ಜನಸೇವೆಯ ಕೆಲಸಗಳನ್ನ ಪಕ್ಕಕ್ಕಿಟ್ಟು ಸಂಪೂರ್ಣವಾಗಿ ಪ್ರಕರಣದಲ್ಲಿ ತೊಡಗಿಸಿಕೊಳ್ತಾರೆ. ಮಳೆ, ಬಿಸಿಲು, ಗಾಳಿ ಯಾವುದನ್ನು ಕೂಡ ಲೆಕ್ಕಿಸದೆ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಒಂದಲ್ಲ ಎರಡಲ್ಲ 17 ಜಾಗಗಳಲ್ಲಿ ಉತ್ಖನನ ಮಾಡ್ತಾರೆ. ಆ ಪೈಕಿ ಒಂದು ಜಾಗದಲ್ಲಿ ಭೂಮಿ ಅಡಿಭಾಗದಲ್ಲಿ ಅಸ್ಥಿಪಂಜರ ಸಿಗುತ್ತೆ, ಇನ್ನೊಂದು ಭಾಗದಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಸಿಗುತ್ತೆ. ಸೊ ಇಷ್ಟೆಲ್ಲ ಆಗಿ ಒಂದಷ್ಟು ಜನ, 100ಕ್ಕೂ ಅಧಿಕ ಜನರ ವಿಚಾರಣೆಯನ್ನೆಲ್ಲ ಮಾಡಿ ಅವರ ಹೇಳಿಕೆಯನ್ನು ಸುದೀರ್ಘವಾಗಿ ಪಡೆದುಕೊಂಡು ಒಂದು ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ವರದಿ ಸಲ್ಲಿಕೆ ಆಗುತ್ತೆ, ಅದ್ರ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ, ಪ್ರಕರಣದ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗುತ್ತೆ ಅನ್ನುವಂಥ ಹೊತ್ತಿನಲ್ಲಿ ಇವರೀಗ ಕೋರ್ಟಿಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿರೋದು. ಸೊ ಸಂವಿಧಾನಾತ್ಮಕ ನೆಲೆಯಲ್ಲಿ ಇವ್ರಿಗೆ ಹಕ್ಕಿದೆ, ಸಲ್ಲಿಕೆ ಮಾಡುವಂಥದ್ದು ಸರಿಯಾಗಿದೆ. ಆದರೆ ಇಷ್ಟು ದಿನ ಮಾಡ್ಕೊಂಡು ಬಂದಂಥ ಇವರ ಎಲಿಗೇಷನ್ಸ್ಗಳು ಮತ್ತು ಇವರು ಹೇಳಿದಂಥ ವಿಚಾರಗಳು, ನ್ಯಾಯ ನ್ಯಾಯ ಅನ್ನುವಂಥ ಒಂದು ವಿಚಾರಗಳನ್ನು ಏನೆಲ್ಲ ಹೇಳ್ಕೊಂಡು ಬಂದು ಹೋರಾಟಗಳನ್ನೆಲ್ಲ ಮಾಡ್ಕೊಂಡು ಬಂದು ಇಲ್ಲಿ ತನಕ ಬಂದರು. ಸೊ ಇವರು ಎಲ್ಲೋ ಒಂದು ಕಡೆ ಆ ಎಲ್ಲದಕ್ಕೂ ಕೂಡ ತಯಾರಾಗಿರ್ಬೇಕಾಗಿತ್ತು ಅನ್ನುವಂಥದ್ದು ಸದ್ಯ ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿಚಾರ. ಸೊ ಇದು ತಾರ್ಕಿಕ ಅಂತ್ಯಕ್ಕೆ ಈಗ ಬರ್ತಾ ಇದೆ, ಇದು ನಮ್ಮ ಬುಡಕ್ಕೇನಾದರೂ ಬರ್ಬೋದು ಅನ್ನುವಂಥ ಲೆಕ್ಕಾಚಾರಗಳು ಎದುರು ಬಂದ ಸಂದರ್ಭದಲ್ಲಿ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ, ಅದರ ಹಕ್ಕು ಕೂಡ ಆಗಿದೆ. ಸೊ ಅದನ್ನು ಯಾರೂ ಪ್ರಶ್ನೆ ಮಾಡುವಂತಿಲ್ಲ. ಆದರೆ ಕೋರ್ಟ್ ಅಂತಿಮವಾಗಿ ಏನು ಡಿಸಿಷನ್ ಅನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಇಲ್ಲಿ ಮುಖ್ಯ. ಮತ್ತು SIT ಕೂಡ ವರದಿಯನ್ನ ತಯಾರು ಮಾಡ್ತಾ ಇದೆ. ಆ ಚಾರ್ಜ್ ಶೀಟ್ಗೆ ಬೇಕಾಗಿ ಇವರ ಹೇಳಿಕೆಗಳು ಬಹಳ ಅತ್ಯಗತ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವರನ್ನ ವಿಚಾರಣೆ ಕರೆದಿರುವಂತದ್ದು. ಸೊ ನಾಳೆ ಇವರು ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ಕೋರ್ಟ್ ಮೇಲೆ ಡಿಪೆಂಡ್ ಆಗ್ತಾರಾ ನೋಡಬೇಕಾಗಿದೆ.
ಫೈನ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.